ನಮಸ್ಕಾರ Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ಈ ಒಂದು ದೀಪಾವಳಿ ಮುಗಿದಿಂದ ಇದು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಕೊನೆಯ ಹಬ್ಬ ಮತ್ತು ಒಂದು ಕೊನೆಯ ವಿಶೇಷ ಆರಂಭವಾಗುವಂಥ ಈ ಹಬ್ಬ ತುಳಸಿ ಹಬ್ಬ. ಇದು ತುಳಸಿ ಪೂಜೆ ಅಂತೇಳಿ ಕೆಲವೊಂದು ಕಡೆ ಕೆಲವೊಂದು ಕಡೆ ಆಲ್ಮೋಸ್ಟ್ ಅಲ್ಲ ತುಳಸಿ ಪೂಜೆ ಮತ್ತು ತುಳಸಿ ವಿವಾಹ, ತುಳಸಿ ಲಗ್ನ ಅಂತಾರೆ. ತುಳಸಿ ಒಂದು ವಿವಾಹವನ್ನು ಈ ಕಾರ್ಯಕ್ರಮ ಹೆಂಗೆ ಸ್ಟಾರ್ಟ್ ಆತು, ಹೆಂಗೆ ಪ್ರಾರಂಭ ಆಯಿತು, ಎಲ್ಲಿಂದ ಯಾವ ಥರನಾಗಿ ಇದಕ್ಕೆ ಪ್ರಾರಂಭ ಆಯ್ತು, ಹಿನ್ನೆಲೆ ಏನನ್ನೋದು ನೋಡೋಣ ಬರ್ರಿ. ನೋಡ್ರಿ, ಇದು ತುಳಸಿ ಲಗ್ನ ಮತ್ತು ತುಳಸಿ ವಿವಾಹ ವಿವಾಹ ಆನಂತರ ತುಳಸಿ ಪೂಜೆ. ತುಳಸಿ ಪೂಜೆ ಮಾಡೋದು ಬೇರೆ, ಇದು ತುಳಸಿ ಲಗ್ನ, ತುಳಸಿ ವಿವಾಹ ಆಗ್ತೈತಿ. ಆ ಒಂದು ವಿವಾಹ ಯಾವ ಕಾರಣಕ್ಕೆ ಯಾರ ಜೊತೆಗೆ ಆಗ್ತೈತಿ ಅಲ್ಲ ಅನ್ನುವಂಥ ಆ ಒಂದು ತುಳಸಿ ವಿವಾಹ ಮಾಡ್ಬೇಕಾದ್ರೆ ಅದ್ರ ಜೊತೆ ಇನ್ನೊಂದು ಬೇಕಲ್ಲ, ಅದು ಏನನ್ನೋದನ್ನು ಇದ್ರೊಳಗೊಂದು ಮಾಹಿತಿ ಪ್ರಕಾರ ಐತಿ. ಅದು ಸಾಲಿಗ್ರಾಮ ಅಂತೇಳಿ ಒಂದು ವಸ್ತು ಇರ್ತೈತಿ, ಒಂದು ದೇವರ ವಸ್ತು ಅದು. ಆ ಸಾಲಿಗ್ರಾಮ ಅನ್ನೋದು ಆ ಒಂದು ವಿಷ್ಣುವಿನ ರೂಪ ಅದು. ಆ ಒಂದು ವಿಷ್ಣುವಿನ ರೂಪದಾಗಿರುವಂಥ ಆ ಸಾಲಿಗ್ರಾಮವನ್ನು ತಂದು ತುಳಸಿ ಜೊತೆ ವಿವಾಹ ಮಾಡ್ತಾರೆ. ಆ ಈ ತುಳಸಿ ಜೊತೆ ವಿವಾಹ ಯಾಕೆ ವಿಷ್ಣುವಿನ ಜೊತೆ ಆಯ್ತು ಅನ್ನೋದನ್ನು ಇದ್ರೊಳಗೆ ನೋಡೋಣ ಬರೀಲಿ. ಆ ಒಂದು ಪುರಾಣಗಳ ಪ್ರಕಾರ ಒಂದು ಮಹತ್ವದ ಆದಂಥ ಒಬ್ಬರ ಯೋಗಿಗಳ ಪ್ರಕಾರ ಈ ಒಂದು ಕಥೆಯನ್ನು ನೋಡ್ಬೇಕಾದ್ರೆ, ಒಂದು ಕಾಲದೊಳಗೆ ಅಂದ್ರೆ ದೇವಾನು ದೇವತೆಯ ಕಾಲದೊಳಗೆ ಜಲಂಧರನೆಂಬ ಒಬ್ಬ ರಾಕ್ಷಸ ಇದ್ದಂತ. ಆ ರಾಕ್ಷಸ ಈ ದೇವಲೋಕಕ್ಕೆ ಈ ಒಂದು ಮೂರು ಲೋಕವನ್ನು ಭಾರಿ ಗೆದ್ದು ಅವರಿಗೆ ಭಾಳ ದಬ್ಬಾಳಿಕೆ ಮಾಡ್ತಿರ್ತಾನೆ. ಅಂಥ ಒಬ್ಬ ರಾಕ್ಷಸನ ಹೆಂಡತಿ ಈ ಒಂದು ತುಳಸಿ ಆಗಿರ್ತಾಳೆ. ಆ ಜಲಂಧರ ರಾಕ್ಷಸನ ಒಂದು ದಬ್ಬಾಳಿಕೆ ದೇವಲೋಕಕ್ಕೆ ಭಾಳ ಒಂದು ದೊಡ್ಡ ತೊಂದರೆ ಆಗಿರ್ತೈತಿ. ಹೀಗಾಗಿ ಆ ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡಬೇಕು ಅಂತೇಳಿ ದೇವಾನು ದೇವತೆಯರು ವಿಷ್ಣುವಿನ ಹತ್ರ ಕೇಳ್ಕೊತಾರ. ಆವಾಗ ವಿಷ್ಣು ಈ ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡಾಕ ಮುಂದಾಗ್ತಾರ, ಬರ್ತಾರ. ಅವಾಗ ಅವ್ರ ಮೇಲೆ ದಾಳಿ ಮಾಡಿದಾಗ ಈ ಒಂದು ತುಳಸಿ ಮಾತೆ ತುಳಸಿ ಮಾತೆ ಜಲಂಧರನ ಹೆಂಡತಿ ಆಗಿರ್ತಾರಲ್ಲ, ಅವಾಗ ತುಳಸಿ ಮಾತೆ ಒಂದು ಭಕ್ತಿ ಭಾಳ ಶ್ರೇಷ್ಠ ಇರ್ತೈತಿ. ತುಳಸಿ ಮಾತೆ ಮತ್ತು ಈ ಮಹಾನ್ ವಿಷ್ಣುವಿನ ಪರಮ ಭಕ್ತಿ ಆಗಿರ್ತಾರೆ ಅವರು. ಇಂಥ ಒಂದು ಭಕ್ತರ ಒಂದು ನಿಷ್ಠೆ ಇರುವಂಥ ಒಂದು ಈ ದೇವಿ ಒಂದು ಕೃಪೆಯಿಂದ ಆ ಜಲಂಧರನಿಗೆ ಭಾಳ ವರ ಆಗಿರ್ತೈತಿ. ಅವರಿಗೆ ಯಾವುದೇ ಒಂದು ಯುದ್ಧದಾಗಲಿ ಭಾಳ ಒಂದು ಸೋಲು ಅನ್ನೋದು ಅವ್ರಿಗೆ ಬರ್ತಿರಂಗಿಲ್ಲ. ಈ ಒಂದು ಧರ್ಮಪತ್ನಿ ಈ ಒಂದು ತುಳಸಿ ಮಾತೆ ಇರ್ತಾರಲ್ಲ, ಇವರೊಂದು ಕೃಪೆ ಭಾಳ ಇರ್ತೈತಿ. ಹೀಗಾಗಿ ಈ ಯುದ್ಧದೊಳಗೆ ಆ ಒಬ್ಬ ಜಲಂಧರನನ್ನು ಸೋಲ್ಸಾಕ ಅವನ್ನ ಸಂಹಾರ ಮಾಡಾಕ ವಿಷ್ಣುವಿಗೆ ಇವರ ಇವರ ಒಂದು ವಿಷ್ಣುವಿನ ಒಂದು ವರದ ಪ್ರಕಾರ ಆ ರಾಕ್ಷಸನನ್ನು ಕೊಲ್ಲಾಕ ಸಾಧ್ಯ ಆಕ್ಕಿರಂಗಿಲ್ಲ. ಅವಾಗ ಆ ಒಂದು ಬೇರೆ ಒಂದು ಯೋಜನೆ ಮಾಡ್ತಾರ ಅವ್ರು, ಪ್ಲ್ಯಾನ್ ಮಾಡ್ಕೋತಾರ. ಪ್ಲ್ಯಾನ್ ಮಾಡ್ಕೊಂಡು ಅವಾಗ ಆ ಒಬ್ಬ ರಾಕ್ಷಸನನ್ನು ಸಂಹಾರ ಮಾಡಾಕ ಸಂಹಾರ ಮಾಡ್ತಾರ. ಸಂಹಾರ ಮಾಡಿದ್ದಕ್ಕಾಗಿ ಈ ಒಂದು ತುಳಸಿ ವಿವಾಹ ನಡೀತಿ. ಅದು ಹೆಂಗೆ ನಡೀತಿ ಅನ್ನೋದನ್ನು ನೋಡೋಣ ಬರಲಿ, ಒಂದು ಸ್ವಲ್ಪ ವಿವರವಾಗಿ ನೋಡೋಣ. ಆ ಒಂದು ಜಲಂಧರನ ರೂಪವನ್ನು ಈ ವಿಷ್ಣುವರ ತಾಳ್ತಾರ. ಯಾಕಂತಂದ್ರೆ ಆ ಒಂದು ಜಲಂಧರನ ಮೇಲೆ ಇರುವಂಥ ಒಂದು ಶ್ರದ್ಧಾ ಭಕ್ತಿ ಈ ಒಂದು ವೃಂದಾಳ ವೃಂದಾಳ ಅಂತಂದ್ರೆ ತುಳಸಿ ಮಾತೆ, ತುಳಸಿ ತುಳಸಿ ಮಾತೆ ಆಗುವುದಕ್ಕೆ ಆಗೋಕ್ಕಿಂತ ಮುಂಚೆ ಮೊದಲ ಈ ತುಳಸಿ ದೇವಿ ಹೆಸರು ವೃಂದ. ಆ ಒಂದು ಜಲಂಧರನ ಹೆಂಡತಿಯಾಗಿ ವೃಂದಾದೇವಿ ಆಗಿರ್ತಾಳ. ಈ ವೃಂದಾದೇವಿ ಭಾಳ ನಿಷ್ಠಾವಂತ ಮಹಿಳೆ ಮತ್ತು ಪತಿ ಮೇಲಿನ ಮಹಾಭಕ್ತಿ ಆಗಿರ್ತಾರ ಈ ದೇವಿ. ಈ ಒಂದು ಈ ದೇವಿಯ ಒಂದು ತಪಸ್ಸಿನಿಂದ ಜಲಂಧರನಿಗೆ ಸೋಲು ಅನ್ನೋದು ಬರಂಗಿಲ್ಲ. ಆ ಒಂದು ಸಮಯಕ್ಕೆ ವಿಷ್ಣುವರು ಮಹಾನ್ ಭಗವಾನ್ ವಿಷ್ಣು ಜಲಂಧರನ ವೇಷವನ್ನು ರೂಪವನ್ನು ತಾಳ್ತಾರ. ತಾಳಿ ಈ ವೃಂದಾಳ ಪತಿ ಮೇಲಿರುವಂಥ ಭಕ್ತಿಯನ್ನು ಇವರು ತೆಗಿತಾರ, ತಪ್ಪಿಸ್ತಾರ. ಮತ್ತು ವಿಷ್ಣು ಜಲಂಧರನನ್ನು ಕೊಲ್ತಾರ. ಅವಾಗ ಆವಾಗ ಆ ಒಂದು ದೇವಿ ಕೃಪೆ ಈ ಒಂದು ಈ ಮಹಾದೇವಿ ಆಗಿರ್ತಾರಲ್ಲ ಇವರು ವೃಂದಾಳ ಒಂದು ಪೂಜೆಯನ್ನು ನಿಲ್ಲಿಸ್ತೈತೆ. ಅವಾಗ ಅವರಿಗೆ ಈ ಜಲಂಧರನಿಗೆ ವರ ಸಿಗುವುದಿಲ್ಲ. ಅವಾಗ ಅವಾಗ ಅವರಿಗೆ ಈ ದೇವಿ ಕೃಪೆ ತಪ್ಪಿದಾಗ ಜಲಂಧರನನ್ನು ಕೊಂದ ಕೊಲ್ಲಾಕ ಭಗವಾನ್ ವಿಷ್ಣು ಅವರಿಗೆ ಭಾಳ ಸುಲಭ ಆಗ್ತೈತಿ. ಆವಾಗ ವಿಷ್ಣು ರೂಪ ತಗ ತ ವಿಷ್ಣು ಅವರು ಜಲಂಧರನ ರೂಪ ತಾಳಿ ಜಲಂಧರನ ಸಂಹಾರ ಮಾಡ್ತಾರೆ. ಆ ಸ ಈ ಒಂದು ಸಂಹಾರ ಮಾಡಿದ್ದ ಸುದ್ದಿ ವಿಷಯ ಈ ಈ ತಾಯಿ ತುಳಸಿ ಮಾತೆ ಈ ವೃಂದಾದೇವಿಗೆ ಸುದ್ದಿ ಮುಟ್ಟುತ್ತೆ. ನೋಡ್ತಾರೆ ಇವರು. ನೋಡಿದ ನಂತರ ಈ ಒಂದು ವೃಂ ವೃಂದಾದೇವಿಗೂ ಭಾಳ ಕೋಪ ಬರ್ತೈತಿ, ಭಾಳ ಸಿಟ್ಟು ಬರ್ತೈತಿ. ಆ ಕ್ಷಮ ಆ ಒಂದು ಆ ಒಂದು ವೇಳೆಯೊಳಗೆ ವಿಷ್ಣುವಿಗೆ ಒಂದು ಶಾಪ ಕೊಡ್ತಾರೆ ಅವರು. ವಿಷ್ಣುವಿಗೆ ಒಂದು ಕಲ್ಲಾಗಿ ಬೀಳುವಂಥ ಒಂದು ಶಾಪವನ್ನು ಈ ವೃಂದಾದೇವಿ ಕೊಡ್ತಾರೆ. ಅವಾಗ ಅವರು ಕಲ್ಲಾಗಿ ಬೀಳ್ತಾರೆ ವಿಷ್ಣು ಅವರು. ಅವಾಗ ಅದಕ್ಕೆ ಇಂಥವ್ರ ಜೊತೆ ಮದುವೆ ಮಾಡಬೇಕು ಅನ್ನುವಂಥ ಒಂದೇನು ಇವು ನಿಯಮಗಳದಾವಲ್ಲ, ಆ ಒಂದು ಘಟನೆ ಪ್ರಕಾರವಾಗಿ ಸಾಲಿಗ್ರಾಮದ ಜೊತೆ ಈ ಒಂದು ತುಳಸಿ ವಿವಾಹ ನಡಿತೈತಿ. ತುಳಸಿ ವಿವಾಹ ನಡೆಯಾಕ ಕಾರಣ ಮುಖ್ಯ ಮೂಲ ಉದ್ದೇಶ ಅಂತಂದ್ರೆ ಈ ತುಳಸಿ ದೇವಿ ವಿಷ್ಣುವಿನ ಕಲ್ಲಾಗಿ ಮಾಡಿರ್ತಾಳೆ. ಅವಾಗ ಇದಕ್ಕಿಂತ ಮುಂಚೆ ವಿಷ್ಣು ಅವರು ಇವರ ಒಂದು ಕೋರಿಕೆಯನ್ನು ಈಡೇರ್ಸೋಕ್ಕಾಗಿ, ಆ ಒಂದು ದೇವಿಯ ಒಂದು ಕೋಪವನ್ನು ತೆಗೆಯೋಕ್ಕಾಗಿ, ಆ ದೇವಿಯ ಒಂದು ಸಿಟ್ಟನ್ನು ಅಳಿಸೋಕ್ಕಾಗಿ ದೇವಿಯು ದೇವಿಯನ್ನು ವಿಷ್ಣು ಅವರು ಮದುವೆ ಆಗಾಕ ಮಾತು ಕೊಡ್ತಾರ. ಮದುವೆ ಆಗಾಕ ಒಂದು ಸಿದ್ಧತೆ ಮಾಡ್ಕೊಂಡು ಮದುವೆ ಆಗ್ತಾರ. ಅತ್ತ ಕಡೆ ವೃಂದಾದೇವಿ ವೃಂದಾದೇವಿ ಈ ಒಂದು ಕೆಟ್ಟ ಸುದ್ದಿ ಅಂತೇಳಿ ತಿಳಿದು ಆ ಒಂದು ಆ ಸುದ್ದಿಯನ್ನು ತಿಳ್ಕೊಂಡು ದೇವಿ ಆತ್ಮಹತ್ಯೆ ಮಾಡ್ಕೋತಾರ. ಅವರ ಒಂದು ತನ್ನ ತನ್ನಷ್ಟಕ್ಕೆ ತಾನ ಒಂದು ಅಗ್ನಿಸ್ಪರ್ಶ ಮಾಡ್ಕೊಂಡು ದಹನವಾಗಿ ದಹನವಾಗಿ ಅವರು ತೀರಿ ಹೋಗ್ತಾರೆ. ತಮ್ಮ ಜೀವನವನ್ನು ವೃಂದಾದೇವಿಯವರು ಸಮಾಪ್ತಿಗೊಳಿಸ್ಕೋತಾರ. ಆವಾಗ ವೃಂದಾದೇವಿ ಆತ್ಮಹತ್ಯೆ ಮಾಡಿಕೊಂಡಂಥ ಒಂದು ಸ್ಥಳ ಇರ್ತೈತಿ. ಆ ಒಂದು ಸ್ಥಳಕ್ಕೆ ಭಗವಾನ್ ವಿಷ್ಣು ಅವರು ಹೋಗಿ ಅಲ್ಲಿ ಒಂದು ತುಳಸಿ ಗಿಡವನ್ನು ಬೆಳೆಸ್ತಾರ. ಆ ಒಂದು ಬೆಳೆದ ನಿಂತ ತುಳಸಿ ಗಿಡದೊಳಗೆ ವೃಂದಾದೇವಿಯನ್ನು ನೆಲೆ ನಿಲ್ಲುವಂಗೆ ಮಾಡಿ ಆ ವೃಂದಾದೇವಿಯನ್ನು ತುಳಸಿ ಗಿಡದೊಳಗೆ ಆ ರೂಪದೊಳಗನ ಸೃಷ್ಟಿ ಮಾಡ್ತಾರ ಭಗವಾನ್ ವಿಷ್ಣು ಅವರು. ಆ ದೇವಿಯನ್ನು ಸೃಷ್ಟಿ ಮಾಡಿದ ನಂತರ ತುಳಸಿ ಗಿಡಕ್ಕೆ ತುಳಸಿ ಗಿಡದ ಜೊತೆ ಭಗವಾನ್ ವಿಷ್ಣು ಅವರು ಮದುವೆ ಆಗ್ತಾರ. ಆ ಒಂದು ಭಗವಾನ್ ವಿಷ್ಣು ಅವರು ಇವರು ಒಂದು ಸಾಲಿಗ್ರಾಮ ರೂಪ ತಾಳ್ತಾರ. ಅವಾಗ ಸಾಲಿಗ್ರಾಮ ಒಂದು ರೂಪದ ಜೊತೆಗೆ ಈ ಒಂದು ತುಳಸಿ ಮಾತೆಯ ಮದುವೆ ನೆರವೇರ್ತೈತಿ. ಆವಾಗಿನಿಂದ ಈ ಒಂದು ತುಳಸಿ ಗಿಡಕ್ಕೆ ಇಲ್ಲಿಲ್ಲದ ಒಂದು ದೇವ ಸ್ಪರ್ಶ ಬರ್ತೈತಿ. ಅದನ್ನು ದೇವರ ರೂಪದೊಳಗಾಗಿ ಈ ಒಂದು ಜಗತ್ತನ್ನ ಕಾಣುವ ಹಂಗೆ ಭಗವಾನ್ ವಿಷ್ಣು ಅವರು ಒಂದು ವರವನ್ನು ಕೊಟ್ಟರು. ಆ ಒಂದು ವರದಿಂದಲೇ ಪ್ರತಿಯೊಂದು ದೇವರ ಒಂದು ಕಾರ್ಯದೊಳಗೆ ತುಳಸಿ ಎಲೆ ಇಲ್ಲದ ಯಾವ ಪೂಜೆನೂ ಪೂರ್ಣಗೊಳ್ಳಬಾರದು ಅಂತೇಳಿ ಅನ್ನುವಂಥ ಒಂದು ವರವನ್ನು ಭಗವಾನ್ ವಿಷ್ಣು ಅವರು ಆವಾಗ ಕೊಟ್ಟರು. ಅದಕ್ಕಾಗಿ ಯಾವುದೇ ಒಂದು ಪೂಜೆಗೆ ಇದ ಭಗವಾನ್ ವಿಷ್ಣು ಅವರು ಕೂಡ ಆವಾಗ ಭಗವಾನ್ ವಿಷ್ಣುವರು ಪ್ರತಿಯೊಂದು ಪೂಜೆಗೂ ತುಳಸಿ ಎಲೆನ ಅತಿ ಹೆಚ್ಚು ಒಂದು ಪ್ರಮುಖ ಪೂಜೆ ವಸ್ತುವನ್ನಾಗಿ ಕಾಣ್ತಾರ. ಅಂಥ ಒಂದು ವರವನ್ನು ತುಳಸಿ ಗಿಡಕ್ಕೆ ಅಂಥ ಒಂದು ವರವನ್ನು ಭಗವಾನ್ ವಿಷ್ಣು ಅವರು ದಯಪಾಲಿಸಿದರು. ಅದಕ್ಕಾಗಿ ತುಳಸಿ ಗಿಡ ಅಂದಿನಿಂದ ಇಂದಿನವರೆಗೂ ಜಗತ್ತಿನಾದ್ಯಂತ ತುಳಸಿ ಗಿಡ ಭಾಳ ಮಹತ್ವ, ಭಾಳ ದೇವರಾಗಿ ದೇವ ಸ್ವರೂಪವಾಗಿ ಕಂಡೈತಿ. ಅದಕ್ಕಾಗಿ ತುಳಸಿ ಗಿಡ ಪ್ರತಿದಿನವೂ ಮುಂಜಾನೆ ಎದ್ದು ಪೂಜೆ ಮಾಡೋದಾಗಲಿ, ಅದನ್ನೊಂದಷ್ಟು ಶ್ರೇಷ್ಠವಾಗಿ ಬೆಳೆಸೋದಾಗಲಿ ಅಲ್ಲಲ್ಲೇ ಮನೆಯೊಳಗೆ ನೋಡಿರ್ಬೋದು. ಆದ್ರೆ ಒಂದೊಂದು ಗ್ರಾಮೀಣ ಪ್ರದೇಶದೊಳಗೆ ಅಪರೂಪವಾಗಿ ಇರ್ತಾವೆ ಇವು ತುಳಸಿ ಕಟ್ಟೆ, ತುಳಸಿ ಗಿಡ ಭಾಳ ಅಪರೂಪವಾಗಿ ಇರ್ತಾವೆ. ಅಲ್ಲಲ್ಲೇ ಹೊಲದೊಳಗೆ ಗುಡ್ಡದೊಳಗೆ ಬೆಳೆದಿರ್ತೈತಿ. ಬಟ್ ಅದನ್ನು ಹಳ್ಳಿಯವರು ಅಷ್ಟೊಂದು ವಿಚಾರ ಮಾಡಿರಂಗಿಲ್ಲ, ಅಷ್ಟೊಂದು ಇದ್ರ ಬಗ್ಗೆ ತಿಳಿದಿರಂಗಿಲ್ಲ. ಹಾಗಾಗಿ ಸಿಟಿ ಒಳಗೆ ಪ್ರತಿಯೊಂದು ಮನೆ ಮುಂದೂ ತುಳಸಿ ಗಿಡ ಇದ್ದುದನ್ನು ನಾವು ನೀವು ಎಲ್ಲರೂ ನೋಡಿರ್ತೇವೆ. ಅದರ ಅರ್ಥ ಇದ ನೋಡ್ರಿ. ಇಂಥ ಒಂದು ಭಗವಾನ್ ವಿಷ್ಣುವರ ಆಶೀರ್ವಾದದಿಂದ ತುಳಸಿಯಿಂದ ಇದು ಒಂದು ನಮ್ಮ ಒಂದು ಮಾನವ ಕುಲಕ್ಕೆ ಭಾಳ ಅವಶ್ಯಕತೆವಾಗಿ, ಔಷಧಿಯಾಗಿ, ಒಂದು ಸಂಜೀವಿನಿಯಾಗಿ ಭಾಳ ರೂಪುಗೊಂಡೈತಿ. ಇದನ್ನು ನೀವು ಎಲ್ಲರೂ ಕೇಳಿರ್ಬೋದು. ಈ ತುಳಸಿ ಎಲೆಯನ್ನು ಸೇವಿಸುವುದ್ರಲ್ಲಿಂತ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಲಾಭಗಳದಾವ ಅನ್ನೋದನ್ನು ಗೊತ್ತೈತಿ. ಇಂಥ ಒಂದು ದೇವ ಸ್ವರೂಪಿಯಾದ ಈ ತುಳಸಿ ಗಿಡವನ್ನು ಭಗವಾನ್ ವಿಷ್ಣುವರು ಉದ್ಧರಿಸಿದರು. ಭಗವಾನ್ ವಿಷ್ಣು ಅವರು ಇದಕ್ಕೊಂದು ಅತ್ಯಮೂಲ್ಯವಾದಂಥ ಒಂದು ವರವನ್ನು ಕೊಟ್ಟು ಮಾನವ ಒಂದು ಕುಲಕ್ಕನ ಇದನ್ನು ಭಾಳ ಮಾದರಿಯಾಗಿ ಭಾಳ ಉಪಯುಕ್ತವಾಗಿ ಮಾಡಿದರು. ಅದಕ್ಕಾಗಿ ಈ ತುಳಸಿ ಗಿಡವನ್ನು ಶ್ರೀ ದೇವಿ ರೂಪವಾಗಿ ತುಳಸಿ ಮಾತೆಯಂತಾಗಿ ಕಾಣ್ತೇವೆ. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡು, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.